ಆಗಾಸ್ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಇಲ್ಲಿ ಎಸ್ ಆರ್ ನೋ ಒಂದು ಡೇರಿಂಗ್ ಚಾಲೆಂಜ್ ನಡೀತಾ ಇದೆ. ಸೊ ಅದೇ ಒಂದು ಟಾಸ್ಕ್ ಈ ಒಂದು ಪ್ರೋಮೋದಲ್ಲಿ ತೋರಿಸಿರುವಂಥದ್ದು. ಎಸ್ ಆರ್ ನೋ ಅಂದರೆ ಒಂದು ಚಾಲೆಂಜ್ ಕೊಡ್ತಾರೆ ಎದುರಾಳಿ ತಂಡದವರು, ಅದನ್ನು ಸ್ವೀಕಾರ ಮಾಡಿ ಕಂಪ್ಲೀಟ್ ಮಾಡಬೇಕು, ಇಲ್ಲ ಅಂತಂದರೆ ಆಗೋದಿಲ್ಲ ಅಂತ ಒಪ್ಕೊಬೇಕು. ಆ್ಯಂಡ್ ಯಾರು ಅದನ್ನು ಸ್ವೀಕಾರ ಮಾಡಿ ಚಾಲೆಂಜ್ನ ಒಪ್ಕೊತಾರೆ ಅವ್ರಿಗೆ ಪಾಯಿಂಟ್ ಸಿಗುತ್ತೆ. ಅವ್ರೇನಾದರೂ ನೋ ಅಂತಂದರೆ ಅದು ಯಾರು ಚಾಲೆಂಜ್ ಕೊಟ್ಟಿರ್ತಾರೆ ಅವ್ರಿಗೆ ಪಾಯಿಂಟ್ ಸಿಗುತ್ತೆ. ಸೊ ಇದರ ಆಧಾರದ ಮೇಲೆ ಯಾರು ಪಾಯಿಂಟ್ಸ್ ಜಾಸ್ತಿ ಇರುತ್ತೆ, ಎಸ್ ಅಂದಿರೋದು ಅಥವಾ ನೋ ಅಂದಿರೋದು ಕಂಪೇರ್ ಮಾಡಿ ಸೊ ಅವರು ಆ ಒಂದು ಟಾಸ್ಕ್ನ ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಈ ಟಾಸ್ಕ್ ನೀವು ಮುಂಚೆ ಎಲ್ಲ ನೋಡಿರ್ತೀರ. ಅಲ್ಲಿ ನೀವು ನೋಡ್ತಿರೋ ಪ್ರಕಾರ ಅಲ್ಲಿ ಕೆಲವೊಂದು ಐಟಮ್ಗಳನ್ನ ಇಟ್ಟಿದ್ದಾರೆ. ಮೆಣಸಿನ್ಕಾಯಿ ಆದರೂ ಆಗಿರ್ಬೋದು, ಹಾಗಲಕಾಯಿ ಆದರೂ ಆಗಿರ್ಬೋದು, ಒಂದು ಟ್ರಿಮ್ಮರ್ ಇಟ್ಟಿದ್ದಾರೆ. ಆಮೇಲೆ ಕೆಲವೊಂದು may be foam and shaving foam ಅಂತ ಅನಿಸುತ್ತೆ. ಸೊ ಅದನ್ನೆಲ್ಲ ಇಟ್ಟಿರೋದ್ರಿಂದ ಸೊ ಇಲ್ಲಿ ಆ ಒಂದು ಮೂರ್ನಾಲ್ಕು ಚಾಲೆಂಜ್ಗಳು ಪ ಮಿಸ್ ಇಲ್ದಂಗೆ ಕೊಡಲೇಬೇಕು ಅಂತ ಇರುತ್ತೆ. ಸೊ ಅದನ್ನು ಕೊಡಲೇಬೇಕು. ಅದು ಬಿಟ್ಟು ಅವರ ಒಂದು ಕಂಟೆಸ್ಟೆಂಟ್ಗಳ ಥಿಂಕಿಂಗ್ ಪ್ರಕಾರ ಬೇರೆ ಬೇರೆ ಒಂದು ರೀತಿಯಲ್ಲಿ ಒಂದು ಚಾಲೆಂಜಸ್ಗಳನ್ನು ಕೊಡಬೇಕಾಗತ್ತೆ. ಅದರಲ್ಲಿ ಕಂಪ್ಲೀಟ್ ಎಷ್ಟು ಮಾಡ್ತಾರೆ, ಎಷ್ಟು ಮಾಡೋದಿಲ್ಲ, ಎಷ್ಟಕ್ಕೆ ಎಸ್ ಅಂತಾರೆ, ಎಷ್ಟಕ್ಕೆ ನೋ ಅಂತಾರೆ ಅನ್ನೋದ್ರ ಮೇಲೆ ಪಾಯಿಂಟ್ಸ್ಗಳು ಡಿಸೈಡ್ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಫಸ್ಟ್ ಕೊಟ್ಟಂತಹ ಒಂದು ಚಾಲೆಂಜು ಧನ್ರಾಜ್ ಅವ್ರ ಟೀಮಿಂದ. ಸೊ ಐಶ್ವರ್ಯ ಅವರು ಹಾಗಲಕಾಯಿಗಳನ್ನು ತಿನ್ನಬೇಕು. ಎಷ್ಟು ಹಾಗಲಕಾಯಿ ಅಂತಂದರೆ ಮೂರು ಹಾಗಲಕಾಯಿಗಳನ್ನ ತಿನ್ನಬೇಕು ಅಂತೂ ತಿನ್ನಬೇಕು ಅಂತ. ಸೊ ಐಶ್ವರ್ಯ ಅವರಿಗೆ ಧನ್ರಾಜ್ ಟೀಮಿಂದ ಒಂದು ಚಾಲೆಂಜ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಮತ್ತೆ ನೆಕ್ಸ್ಟ್ ಕೊಟ್ಟಂತಹ ಚಾಲೆಂಜು ಗೌತಮಿ ಅವರಿಗೆ ಎರಡು ಶಾಟು. ಅಲ್ಲಿ ಮೆಣಸಿಕಾಯಿನ ಇಟ್ಟಿದ್ದಾರೆ ಟೇಬಲ್ ಮೇಲೆ, ನಾಲ್ಕು ಶಾಟ್ ಇದೆ. ಸೊ ಅದರಲ್ಲಿ ಎರಡು ಶಾಟು ಮೆಣಸಿಕಾಯಿನ ತಿನ್ಬೋದು ತಿನ್ನಬೇಕು ಅಂತ ಒಂದು ಚಾಲೆಂಜ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ನೋಡ್ತಿರೋ ಹಂಗೆ ಅಲ್ಲಿ ಒಂದು ಒಂದು ಶಾರ್ಟಲ್ಲಿ ಮಿನಿಮಮ್ ಇಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತು ಮೆಣಸಿಕಾಯಿ ಇದೆ ಅಂತ ಅನಿಸುತ್ತೆ. ಸೊ ಅದರಲ್ಲಿ ಎರಡೂ ಸೇರಿದ್ರೆ ಒಂದು ಹದಿನೆಂಟರಿಂದ ಒಂದು ಹ ಇಪ್ಪತ್ತು ಇರ್ಬೋದೇನೋ ಎರಡೂ ಸೇರಿದ್ರೆ. ಸೊ ಅಷ್ಟು ಮೆಣಸಿಕಾಯಿನ ತಿನ್ನಬೇಕಾಗತ್ತೆ. ಎರಡೂ ಟಾಸ್ಕ್ಗಳು ಇವಾಗ ಒಂದು ಎರಡು ಚಾಲೆಂಜ್ಗಳು, ಐಶ್ವರ್ಯದವರಾಗಿರ್ಬೋದು, ಗೌತಮಿದವರಾಗಿರ್ಬೋದು. ಇವಾಗ ಗೌ ಐಶ್ವರ್ಯದು ಫುಲ್ ಕಹಿ ಇರುತ್ತೆ ಹಾಗಲಕಾಯಿ, ನಿಮ್ಗೆ ಗೊತ್ತಿರೋಂಗೆ ಅದು ಮೂರು ತಿನ್ನಬೇಕು. ಆ್ಯಂಡ್ ಇಲ್ಲಿ ಗೌತಮಿಗೆ ಕೊಟ್ಟಿರುವಂಥದ್ದು ಎರಡು ಶಾಟು ಮೆಣಸಿನ್ಕಾಯಿ. ಇದು ಕಷ್ಟ ಇದೆ, ಬಟ್ ಎರಡೂ ಕಂಪ್ಲೀಟ್ ಮಾಡಬೇಕಾದ ಮಾಡ್ಬೋದಾದಂತಹ ಒಂದು ಚಾಲೆಂಜಸ್ಗಳನ್ನೇ. ಯಾಕಂದ್ರೆ ತಿನ್ನಬೇಕು ಅಂತಂದರೆ ತಿನ್ನಲೇಬೇಕು. ಸೊ ಸೀಸನಲ್ಲಿ ಒಂದು ಸಾರಿ ಬರುತ್ತೆ ಈ ಥರದ್ದೊಂದು ಚಾಲೆಂಜು. ಸೊ ಅದನ್ನು ಕಂಪ್ಲೀಟ್ ಮಾಡಿದ್ರೆ ಪಾಯಿಂಟ್ ಸಿಗುತ್ತೆ, ಟಾಸ್ಕ್ ವಿನ್ ಆಗ್ತಾರೆ. ಸೊ ಅವರು ಕೂಡ ಒಂದು ರೀತಿಯಲ್ಲಿ ಹೈಲೈಟ್ ಆಗ್ಬೋದು. ಸೊ ಅಲ್ಲಿ ಐಶ್ವರ್ಯ ಕೂಡ ಸಿಕ್ಕಾಪಟ್ಟೆ ಒಂದು ಆ ಕಹಿನ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಇಲ್ಲಿ ಗೌತಮಿ ಅಂತೂ ಫುಲ್ ತಿಂದಿದ್ದಾರೆ ಅಂತ ಅನಿಸುತ್ತೆ, ಫುಲ್ ಆಮೇಲೆ ಫುಲ್ ಚೀರಾಡ್ತಿದ್ದಾರೆ. ಸ್ವಲ್ಪ ಲಾಸ್ಟ್ ಒಂದು ಸೀಸನಲ್ಲಿ ಅಲ್ಲಿ ಯಾರು ನಮ್ಮ ವರ್ತೂರ್ ಸಂತೋಷ್ ಮತ್ತು ಇನ್ನೊಬ್ಬರು ತನಿಷಾ ಅಂತ ಅನಿಸುತ್ತೆ. ಸೊ ಅವರಿಬ್ಬರು ಕಂಪ್ಲೀಟ್ ಮಾಡಿದ್ರು. ಯಾವ ರೀತಿ ಕಂಪ್ಲೀಟ್ ಮಾಡಿದ್ರು ಅಂತಂದರೆ ಫುಲ್ ಪಕ್ಕದಲ್ಲೇ ಒಂದು ಸಕ್ಕರೆ ಎಲ್ಲ ಇಟ್ಕೊಂಡು, ಸೊ ಒಂದು ಒಂದು ಮೆಣಸಿನ್ಕಾಯಿ ತಿನ್ನೋದು, ಸಕ್ಕರೆ ತಿನ್ನೋದು, ಮೆಣಸಿನ್ಕಾಯಿ ತಿನ್ನೋದು, ಸಕ್ಕರೆ ತಿನ್ನೋದು, ಆ ರೀತಿಯ ಒಂದು ಸ್ಟ್ರಾಟಜಿನ ಯೂಸ್ ಮಾಡಿ ಕಂಪ್ಲೀಟ್ ಮಾಡಿದರು. ಆರಾಮಾಗೆ ಕಂಪ್ಲೀಟ್ ಮಾಡಿದರು ವರ್ತೂರವರು, ಸಖತ್ತಾಗಿ ಮಾಡಿದರು. ಸೊ ಅದೇ ರೀತಿಯಲ್ಲಿ ಇವರು ಮಾಡ್ಬೋದಾಗಿತ್ತು, ಯಾವ ರೀತಿಯಲ್ಲಿ ಮಾಡಿದಾರೋ ಗೊತ್ತಿಲ್ಲ. ಪಕ್ಕದಲ್ಲಿ ನೀರು ಅಥವಾ ಸಕ್ಕರೆನ ಇಟ್ಕೊಂಡು ಅದ್ರ ಜೊತೆಗೆ ತಿಂದರೆ ಆರಾಮಾಗಿ ತಿನ್ಬೋದು. ಓನ್ಲಿ ನಾನು ಮೆಣಸಿನ್ಕಾಯಿ ತಿಂತೀನಿ ಅಂತಂದರೆ ಕಷ್ಟ ಆಗುತ್ತೆ. ಸೊ ಅದು ಬಟ್ ಇವರು ಫಸ್ಟ್ ಸೀಸನ ನಾಲ್ಕನೇ ಸೀಸನ್ ಇದ್ರಲ್ಲ ಯಾರು ಪ್ರಥಮ್, ಸೊ ಅವರು ಮೇ ಬಿ ಆವಾಗ ನೋಡಿದಂಥದ್ದು ಅವ್ರು ಕಂಪ್ಲೀಟ್ ಮಾಡಿದರು, ತುಂಬ ಒಳ್ಳೆ ರೀತಿಯಲ್ಲೇ ಕಂಪ್ಲೀಟ್ ಮಾಡಿದರು. ಸೊ ಅದಾದಮೇಲೆ ನೆಕ್ಸ್ಟ್ ಬಂದಂಥದ್ದು ಇವ್ರ ತಂಡದಿಂದ, ಸುರೇಶ್ ಅವ್ರ ತಂಡದಿಂದ ಅಪೋಸಿಟ್ ಟೀಮ್ಗೆ ಬಂದಂಥ ಚಾಲೆಂಜ್ಗಳು. ಒಂದು ಶಿಶಿರ್ ಅವ್ರಿಗೆ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಪ್ಲ್ಯಾಂಕ್ ಮಾಡಬೇಕು ಅನ್ನೋ ಒಂದು ಚಾಲೆಂಜ್ನ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಗಲಾಟೆ ಆಗುತ್ತೆ ಅಲ್ಲಿ ನಮ್ಮ ಯಾರು ತ್ರಿವಿಕ್ರಮ್ ಆ್ಯಂಡ್ ಚೈತ್ರ ಅವ್ರ ಮಧ್ಯೆ. ಚೈತ್ರ ಅವ್ರು ಏನು ಮಾಡ್ತಾರೆ, ಅಲ್ಲಿನ ಯಾರಿಗೆ ಶಿಶಿರ್ ಅವ್ರಿಗೆ ಏನೋ ಡಿಸ್ಲೋಕೇಟ್ ಆಗಿದೆ, ಹಾಗೆ ಹೀಗಿದೆ ಹೀಗಾಗಿದೆ ಅಂತ ರೀಸನ್ನ ತೊಗೊಂಡು ಸೊ ಅವ್ರಿಗೆ ಅದು ಮಾಡೋಕ್ಕಾಗಲ್ಲ, ಬೇರೆಯವ್ರಿಗೆ ಕೊಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ನಾನು ಹೇಳುವಂಥದ್ದು ಅಪೋಸಿಟ್ ತಂಡದವರು ಈ ಒಂದು ಚಾಲೆಂಜನ್ನ ಮಾಡಲೇಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೇ ಅವ್ರು ಕೊಡಬೇಕಾದ್ರೆ ಅವ್ರು ಮತ್ತೆ ತಿರ್ಗಿ ಅದನ್ನು ಹೆಂಗೆ ಚೇಂಜ್ ಮಾಡೋಕ್ಕಾಗುತ್ತೆ? ಸೊ ಅಲ್ಲಿ ವಾದ ಮಾಡುವಂಥದ್ದು ಓಕೆ, ಅವರ ಹಕ್ಕು, ಅದು ಮಾಡ್ತಾರೆ, ಮಾಡಬಾರ್ದು ಅಂತ ನಾವು ಹೇಳಲಿಕ್ಕಾಗಲ್ಲ. ಬಟ್ ಅಲ್ಲಿ ಬಳಸೋವಂಥ ಪದಗಳು, ನೀವು ಮುಚ್ಕೊಂಡಿರಬೇಕು, ಮುಚ್ಕೊಂಡು ಕೂತ್ಕೋಬೇಕು ಅನ್ನೋವಂಥದ್ದು ಎಷ್ಟು ಸರಿ ಅದು? ಚೈತ್ರ ಅವರು ಕೆಲವು ಟೈಮಲ್ಲಿ ಮಾತಾಡಲ್ಲ ಅಂತ ಅಂದ್ಕೊಂಡಾಗ ಮಾತಾಡಿದ್ರೆ ಈ ರೀತಿಯಲ್ಲಿ ಮಾತಾಡ್ತಾರೆ, ಬಾಯಿ ಬಿಟ್ಟರೆ ಒಂದು ರೀತಿಯಲ್ಲಿ ಈ ಥರದ ಪದಗಳು. ಸೊ ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು, ಅವ್ರವ್ರಿಗೆ ಆದಂಥ ಒಂದು ಮರ್ಯಾದೆ ಇರುತ್ತೆ. ಸೊ ಮುಚ್ಕೊಂಡು ಕೂತ್ಕೊಳ್ಳಿ ಅನ್ನೋವಂಥದ್ದೆಲ್ಲ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಅಲ್ಲಿ ತ್ರಿವಿಕ್ರಮ್ ಎಲ್ಲನೂ ನಿಮ್ಮ ಕಲ್ಚರ್ ತೋರಿಸುತ್ತೆ, ನಿಮ್ಮ ಬಾಯಿ ಕಲ್ಚರು ಅದು ಇದು ಅಂತೆಲ್ಲ ಮಾತಾಡಿದ್ರು. ಆ್ಯಂಡ್ ಅದು ಕರೆಕ್ಟ್ ಅವ್ರು ಹೇಳೋವಂಥದ್ದೆಲ್ಲನೂ. ಇವಾಗ ಯಾರೇ ಕೆಟ್ಟ ಪದ ಮಾತಾಡ್ತಾರೆ ಅವ್ರವ್ರ ಕಲ್ಚರ್ ಏನು ಅನ್ನೋ ಅದನ್ನೇ ತೋರಿಸುತ್ತೆ. ಓಕೆ, ಸೊ ಅಲ್ಲಿ ಸ್ವಲ್ಪ ಸಮಾಧಾನವಾಗಿ ಕಂಪ್ಲೀಟ್ ಮಾಡ್ಬೋದಾಗಿತ್ತು ಆ ಒಂದು ಚಾಲೆಂಜ್ನ ಅಂತ ಅನ್ಕೊತೀನಿ. ಬಟ್ ಅದು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ರೆ ನೋ ಅಂದ್ರೆ ಅನ್ನೋದು ಎಪಿಸೋಡಲ್ಲಿ ನೋಡಬೇಕು. ಸೊ ಇದಾದಮೇಲೆ ಬಂದಂಥದ್ದು ಮೇನ್ ಹೈಲೈಟೆಡ್ ಅಂತಂದರೆ ರಜತ್ ಅವ್ರದ್ದು ತಲೆ ಬೋಳಿಸ್ಕೊಳ್ಳೋವಂಥ ಒಂದು ಚಾಲೆಂಜು. ಸೊ ರಜತ್ ಅವ್ರಿಗೆ ತಲೆ ಬೋಳಿಸ್ಕೊಳ್ಳೋವಂಥ ಒಂದು ಚಾಲೆಂಜ್ ಕೊಡ್ತಾರೆ. ಆ್ಯಂಡ್ ಅವರು ಅವರು ಒಪ್ಕೊತಾರೆ, ಅದನ್ನ ಒಪ್ಕೊಂಡು ತಲೆ ಬೋಳಿಸ್ಕೊಳ್ಳೋಕ್ಕೆ ಹೋಗಿ ಕೂತ್ಕೊತಾರೆ. ಮಂಜು ಅವರು ತಲೆ ಬೋಳಿಸ್ತಾರೆ ಅಂತ ಹೇಳ್ಬೋದು. ಬಟ್ ಈ ತಲೆ ಬೋಳಿಸ್ಕೊಳ್ಳೋವಂಥದ್ದು ಇದೆಯಲ್ಲ, ಸ್ವಲ್ಪ ಇದು ಸಿಂಪತಿ ಕ್ರಿಯೇಟ್ ಮಾಡುವಂಥ ಒಂದು ಚಾಲೆಂಜ್ ಕೂಡ ಹೌದು. ಸೊ ಒಂದು ಟಾಸ್ಕ್ಗೋಸ್ಕರ ನೋಡು ಗುರು, ತಲೆನೇ ಬೋಳ್ಸ್ಕೊಂಡ್ಬಿಟ್ಟು ಅವನು ಅನ್ನೋ ರೀತಿಯಲ್ಲಿ ಬರುತ್ತೆ. ಕೂದಲು ಗುರು ಮತ್ತೆ ಬಂದ್ಬಿಡುತ್ತೆ ಐವತ್ತು ದಿವಸದಲ್ಲಿ, ಒಂದು ತಿಂಗಳಲ್ಲೇ ಬಂದ್ಬಿಡುತ್ತೆ ಸ್ವಲ್ಪ. ಬಟ್ ಆದರೂ ಇದರಿಂದ ಸ್ವಲ್ಪ ಹೈಲೈಟ್ ಆಗುವಂಥದ್ದು ಜಾಸ್ತಿನೇ ಇದೆ. ಯಾಕಂದರೆ ಲಾಸ್ಟ್ ಸೀಸನಲ್ಲಿ ಕಾರ್ತಿಕ್ ಆ್ಯಂಡ್ ಸಂತು ತಲೆ ಬೋಳಿಸ್ಕೊಂಡಿದ್ರು. ಸೊ ಇಲ್ಲಿ ಇವರು ರಜತ್ ಅವರು ತಲೆ ಬೋಳ್ಸ್ಕೊತಿದ್ದಾರೆ. ಆ್ಯಂಡ್ ಅಪೋಸಿಟ್ ತಂಡದಿಂದ ಮತ್ತೆ ಕೂಡ ಈ ಒಂದು ಟಾಸ್ಕ್ ಕೊಡ್ಬೋದು, ಅಪೋಸಿಟ್ ತಂಡಕ್ಕೂ ಕೂಡ ಕೊಡ್ಬೋದು. ಸೊ ಅವರು ಕೂಡ ಕಂಪ್ಲೀಟ್ ಮಾಡ್ತಾರಾ ಇಲ್ವಾ ಅಂತ ನೋಡಬೇಕು. ಮೇ ಬಿ she ತ್ರಿವಿಕ್ರಮ್ಗೆ ಕೊಡ್ಬೋದು ಅಂತ ನನಗನ್ಸುತ್ತೆ. ಅವ್ರಿಗೆ ಹೇ ಕೂದಲ್ದು ಸ್ವಲ್ಪ ಕಾನ್ಸಿಯಸ್ ಇದ್ದಾರೆ ಅವರು. ಸೊ ಅದನ್ನು ಅವರು ಕಂಪ್ಲೀಟ್ ಮಾಡ್ತಾರಾ ಇಲ್ಲ ಅನ್ನೋದು ನೋಡಬೇಕು. ರಜತ್ ಕ ಒಂಥರ ಎಲ್ಲದಕ್ಕೂ ಸೈ ಅನ್ನೋ ಕ್ಯಾರೆಕ್ಟ್ರು ಅವ್ನು ಮಾಡ್ತಾನೆ ರಜತ್ತು. ಬಟ್ ತ್ರಿವಿಕ್ರಮ್ ಕೊಟ್ಟರೆ ಮಾಡ್ತಾರಾ ಇಲ್ಲ ಅನ್ನೋದು ನೋಡಬೇಕಾದಂಥ ಒಂದು ವಿಚಾರ. ಸೊ ಇಷ್ಟೊಂದು ಚಾಲೆಂಜಸ್ಗಳಿದ್ದಾವೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೇಳೋದಿಲ್ಲ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.